ಮತ್ತು ಹೆಗಲಿ ಹೆಗಲಿಗೆ ಹಾಂ ಇಲ್ಲಿ ಹೊಡೆದ್ರು, ಇಲ್ಲಿಗೆ ಹೊಡೆದ. ಕಲ್ಲು ತೊಗೊಂಡು ಜಜ್ಜಿದ್ನಲ್ಲ, ಅದು ಎಲ್ಲಿ ಬಿತ್ತದು? ಕಲ್ಲು ಎಲ್ಲಿ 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 ಹಾಕಿದ ನೀನು? ಎಲ್ಲಿ ಎಲ್ಲಿ ಅಲ್ಲಿ ಹೊಡೆದ. ಹಾಂ, ನೀ ಅದ್ರಲ್ಲ ಹೊಡೆದ್ನಲ್ಲ ಅವ, ಹಾಂ, ಕಲ್ಲು ತೊಗೊಂಡು ಜಜ್ಜ.
ಕಲ್ಲು ತೊಗೊಂಡು ಜಜ್ಜನ್ರ ಮೈ ಎಲ್ಲ.
ಹಾಂ ಹಾಂ, ಅದೆಲ್ಲ ನೋವು ಹೋದ ಈಗ, ಹೌದಲ್ಲ? ಹಾಂ ಹಾಂ, ಈಗ ಈ ನಡುಗೆ ಯಾಕೆ ಬರಾಕತ್ತೈತಿ?
ಅವ್ರು ಸಾಯಿ ಹೊಡ್ಯಾವ ನಡಿ ಹುಟ್ಟ್ಯದ್ರ ನಮಗೆ.
ನಿನ್ನ ಸಾಯಿ ಹೊಡೆದ್ರನು? ಹ್ಞೂ,
ಸಾಯಿ ಹೊಡ್ದನ್ರ.
ಎದರ್ಲಿಂದ ಹೊಡೆದ?
ಕಲ್ಲಿಲೆ ಕೈಲೇ ರೀ.
ಕಲ್ಲು ಹಾಕಿ ಹೊಡೆದ. ಯಾವ ಜಾಗದ ಯಾವ ಜಾಗದಾಗ ನೀನು ಮಾಡ್ರ?
ಏನಿಲ್ರಿ, ಲಪಡ ಆಗಿತ್ರಿ ಅದು.
ಹಾಂ, ಲಪಡ ಅಂದ್ರೆ ಏನು, ಹೆಂಗೆ?
ಒಬ್ರು ಜೋಡಿ ಹೋಗ್ಬೇಕಂತ ಮಾಡಿದಾರನ.
ಹಾಂ ಹಾಂ, ಅದಾಗ್ಲಿಲ್ಲೇನು?
ಆಗೇತ್ರಿ, ಆಗಿ ಅವ ಸಾಯಿ ಹೊಡ್ದಾನ್ರಿ.
ಅವ ಬಂದು ಸಾಯಿ ಹೊಡೆದಾನ.
ಸಾಯಿ.
ಈಗ ಈ ಮಹಾದೇವಿಯ ದೇಹದಲ್ಲಿರುವಂಥ ಆತ್ಮ ಯಾರ್ದು? ಯಾವುದಾದರೂ ಪ್ರೇತಾತ್ಮ, ಭೂತ ಇಲ್ಲಿ ಬಂದಿದೇನಾ? ಬಂದಿದ್ದರೆ ಅದು ನನ್ನ ಜೊತೆಗೆ ಮಾತಾಡಬೇಕು. ಯಾರಿದ್ದಾರೆ ಈ ದೇಹದಲ್ಲಿ? ಮಾತಾಡು, ಮಾತಾಡು, ಹ್ಞೂ ಮಾತಾಡು. ಪಂತೀಗ ದೇವರು, ಹ್ಞೂ ಮಾತಾಡು. ಹ್ಞೂ, ಏನು ಹೆಸರು? ಏನು ಹೆಸರು? ಮಾತಾಡ್ಬೇಕು. ನಾನು ನಿನ್ನ ನಿನಗೆ ಆರಾಮ್ ಮಾಡಿಸ್ಕೊಡ್ತೀನಿ ನಾನು, ನಿನಗೆ ಆರಾಮ್ ಮಾಡಿಕೊಡ್ತೀನಿ ನಾನು. ಹಾಂ, ನಿನಗೆ ಆರಾಮ್ ಮಾಡಿಸ್ತೀನಿ. ನೀ ಬಂಧನದಲ್ಲಿ ಇದ್ದೀಯೋದಲ್ಲೋ? ಏನು ಹೆಸರು ಹೇಳು? ಹಾಂ ಹೇಳು, ಹೆಸರು ಹೇಳು. ಹ್ಞೂ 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 ಏನು ಏನು ಹೆಸರು ಹೇಳು ನನಗೆ? ಏನು ಹೆಸರು? ಹ್ಞೂ, ಎಷ್ಟು ದಿವಸ ಆಗಿ ಬಂದು ಇಲ್ಲಿ? ಎಷ್ಟು ದಿವಸ ಆಯಿತು? ಎರಡು ದಿವಸ ಆಯ್ತು ಇಲ್ಲಿ ಬಂದು ನೀನು. ಹಾಂ ಹೇಳು, ಎಷ್ಟು ದಿವಸ ಆಯಿತು ಹೇಳು? ಎರಡು ದಿವಸ. ಪರಿಹಾರ ಮಾಡಿಕೊಡ್ತೀನಿ, ನಿನಗೆ ಒಳ್ಳೇದು ಮಾಡಿಕೊಡ್ತೀನಿ. ನೀನು ನೀನು ಸುಮ್ಮನೆ ಅಳೋದಿದ್ರೆ ನನಗೆ ಸರಿ ಅನಿಸೋದಿಲ್ಲ. ಹಾಂ, ನಾನು ನಿನಗೆ ಪರಿಹಾರ ಮಾಡಿಕೊಡ್ತೀನಿ, ಆರಾಮ್ ಮಾಡ್ತೀನಿ. ಹಾಂ, ಏನು ನಿನ್ನ ಹೆಸರೇನು? ಏನಿಲ್ಲಲ್ಲ, ಏ ನೀನೇ ಬಂದಿ,
ಏನಿಲ್ರಿ, ನಾನು ಬಂದೇನ್ರಿ.
ನೀನೇ ಬಂದಿ. ಹ್ಞೂ, ಹೆಸರು ಹೇಳಿಲ್ಲ ಮತ್ತೆ. ಓ, ನಿನ್ನ ಈಗ ಮಹಾದೇವಿ ಮೈಯೊಳಗಿರುವಂಥ ನೋವುಗಳನ್ನು ಕಷ್ಟಗಳನ್ನು ತೆಗಿಬೇಕು, ನಾನು ಹೊರಗೆ ಹಾಕ್ಬೇಕು. ಹ್ಞೂ ಎಲ್ಲ ಸಂಪೂರ್ಣ ನಿನಗೆ ಹೊರಗೆ ಹಾಕ್ತೀನಿ.
ಹ್ಞೂ ಹ್ಞೂ
ಎಲ್ಲ ಆಕಿ ನೀ ಆಕಿ ಏನು ನಿನಗೆ ಇದನ್ನು ಕೊಡ್ತಾಳೋ ಅದೆಲ್ಲನೂ ವಾಪಸ್ ತೊಗೊಳಕ್ಕೆ ಹಚ್ತೀನಿ ನಾನು. ಈಗ ಈ ದೇಹದಿಂದ ನೀನು ಹೊರಗೆ ಹೋಗಬೇಕು. ಹೊರಗೆ ಹೋಗುವತ್ನೊಳಗೆ ನೀ ಏನು ಕಷ್ಟ ಕೊಟ್ಟಿಲ್ಲ, ಕೈ ನೋಸೋದು, ಕಾಲು ನೋಸೋದು, ಕುತ್ತಿಗೆ ಹೆಡಕು, ಇವೇನೇನು ನೋವು ಕೊಟ್ಟಿಲ್ಲ, ಎಲ್ಲನೂ ಇವತ್ತಿನಿಂದ ಹೋಗ್ಬೇಕು, ಹೊರಗೆ ಹೋಗ್ಬೇಕದು. ಅದು ಹೊರಗೆ ಹಾಕಿ ಸ್ವಚ್ಛ ಮಾಡಿಕೊಂಡು ಮೊದಲು ಹೆಂಗಿದ್ಲು ಮಹಾದೇವಿ ಆ ನಮೂನಿ ಬರಬೇಕಾಯ್ತು. ಹೌದಾ?
ಹ್ಞೂ
ಹಂಗೆ ಮಾಡಿ ನನ್ನ ಇಲ್ಲಿಂದ ನೀ ದೇಹದಿಂದ ಬಿಟ್ಟು ಹೋಗ್ತೀಯಾ? ಹ್ಞೂ, ಬಿಟ್ಟು ಹೋಗಬೇಕು. ಹ್ಞೂ, ನೀನು ಹೆಂಗೆ ಬಂದಿಯೋ ಹಾಗೇ ಹೋಗ್ಬೇಕು ಹೊರಗಡೆಗೆ. ಯಾವ ಕಾಲಕ್ಕೂ ಮಹಾದೇವಿ ದೇಹದೊಳಗೆ ಬರಬಾರ್ದು. ಏನಾರು ಲಾಭ ಅದ? ಹಾಂ, ಏನಾರು ಲಾಭ ಅದ? ನೀಲವ್ವ ಲಾಭದ? ನೀಲವ್ವ ನನ್ನ ಜೋಡಿ ಮಾತಾಡ್ ನೀ ಈಗ. ಹ್ಞೂ, ನನ್ನ ಜೋಡಿ ಮಾತಾಡ್ಬೇಕು. ನಿನಗೇನೇನು ಒಂದು ನೀ ನೀ ಯಾವ ಊರಾಗಿದ್ದಿ ನೀಲವ್ವ?
ನಾ ಎಲ್ಲಿ ಕತ್ರಿಗಿದ್ದಾರೆ ಅಲ್ಲಿ
ಕತ್ರೆಗಿದ್ದಿ ನೀನು.
ಕತ್ರಿ ಆಗಿದ್ದಾರ
ಯಾವ ಕತ್ರಿ ಅಂತಾರದಕ್ಕ?
ಕಡೆ ಏನ್ರಿ ಕತ್ರಿ ಕಡ್ರಿ
ಇನ್ ಇದಕ್ಕಿಂತ ಮೊದ್ಲು ಯಾರ ಮಯಾಗ ಹೋಗಿದ್ದೆ? ಇಲ್ಲ ಇಲ್ಲ ಇಲ್ಲ, ಇದಕ್ಕಿಂತ ಮೊದ್ಲು ಯಾರ್ದಾರ ಮಯಾಗ ಹೋಗಿದ್ದೇನು?
ರಗಡ್ ಹೋಗೇನ್ರಿ ನಾ, ರಗಡ್ ಹೋಗೇನ್ರಿ
ಭಾಳ ಮಂದಿ. ಆ ಭಾಳ ಭಾಳ ಮಂದಿ ಕಡೆ ಹೋಗಿ ಹೋಗಿ ದೇವ್ರ ಮಯಾಗ. ಹಾಂ, ಮತ್ತು ಅಲ್ಲಿಂದ ಹೆಂಗೆ ಬಿಡಿಸಿದ್ರು ನಿನ್ಗೆ?
ಹೋಗೇನ್ರಿ. ಅವ್ರು ಹಂಗೆ ಶಾಣ್ಯಾರಂತ ಹೋಗಿರಿ ಬಿಡಿಸ್ಯಾರ.
ಶಾಣೆ ಹತ್ರ ಹೋಗಿ ಎಲ್ಲ ಬಿಡಿಸಿ ಬಂದ. ಈಗ ಬಂದ ಮಹಾದೇವಿ ಕೊಳ್ಳಿಗೆ ಬಿದ್ದಿ. ಈಗ ಯಾವ್ರ ನೀಲವ ನಿಂದ? ನೀಲವ ಅಡ್ಡ ಹೆಸರು ಏನಿತ್ತು? ಗಂಡನ ಹೆಸರು? ಹಾಂ,
ಅಡ್ಯಾಸ್ರ ಏನು ತರಕಿಲ್ರಿ,
ಗಂಡನ ಹೆಸರು?
ಲಗ್ನನ ಆಗಿಲ್ಲ, ನಾ ಏನು ಹೇಳ್ಬೇಕ್ರಿ.
ಹೋ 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 ಲಗ್ನ ಆಗಲಿಲ್ಲ. ಮತ್ತು ನೀ ಸಾಯ್ಬೇಕ, ನೀ ಏನು ಯಾಕೆ ಸತ್ಯ? ಉರ್ಲಾಕೋ ಸತ್ಯೋ, ಏನು ದ್ವೇಷ ತೊಗೊಂಡು ಸತ್ಯೋ, ಏನು ಮಾಡಿ ಹೆಂಗೆ ಸಂಗ ಹೆಂಗೆ ಸತ್ಯ? ಹಾಂ ಹಾಂ ಹೆಂಗೆ ಸತ್ಯ ಹೆಂಗೆ ಸತ್ಯ ಹೇಳು ಹೇಳು.
ಅದಾದ್ರೂ ನಾವು ಬಡ್ರ ಅದೇವ್ರಿ.
ಬಡ್ರದು ಹ್ಞೂ ಆತು, ನೀನೇನು ಈಗ ಈಗ ಏನು ಬೇಕು? ನಿನಗಂತೂ ಲಗ್ನ ಆಗಲಿಲ್ಲ. ಹ್ಞೂ ಈಗ ಬೇರೆ ಜನ್ಮಕ್ಕೆ ನಾ ಕಳಿಸ್ತೀನಿ, ಅಲ್ಲಿ ಲಗ್ನ ಆಗ್ತದೆ ನಿಂದ. ಹಾಂ ಹ್ಞೂ ಯಾರ್ದಾರೆ ಬಯಸಿದ್ದೇನು ಇಂಥವ್ನು ಇಂಥವ್ನು ನೋಡಿ ಮದುವೆ ಆಗ್ತೇನೆ ಅಂತೇಳಿ ಏನಾರು ನಿಶ್ಚಯ ಮಾಡ್ಕೊಂಡಿದ್ದೇನೆ? ಮಾಡಿದ್ದೇನೆ? ಇಲ್ಲ, ಮಾಡಿದ್ದಿ?
ಏನಿಲ್ರಿ, ಲಪಡ ಆಗೈತ್ರಿ ಅದು.
ಹಾಂ, ಲಪಡ ಅಂದ್ರೆ ಏನು, ಹೆಂಗೆ?
ಒಬ್ರು ಜೋಡಿ ಹೋಗ್ಬೇಕಂತ ಮಾಡಿದಾರನ.
ಹಾಂ ಹಾಂ, ಅದಾಗ್ಲಿಲ್ಲೇನು?
ಆಗೈತ್ರಿ, ಆಗಿ ಅವ ಸಾಯಿ ಹೊಡ್ದಾನ್ರಿ.
ಅವ ಬಂದು ಸಾಯಿ ಹೊಡೆದಾನ?
ಸಾಯಿ ಹೊಡ್ದಾನ.
ಕಡ್ಕೊಂಡು ಮಾಡಿದ್ನೋ ಸುಮ್ಮನೆ ಓಡಿಸ್ಕೊಂಡು ಹೋಗಿದ್ನೋ?
ಸುಮ್ಮ ಹಂಗೆ ರೀ.
ಓಡಿಸ್ಕೊಂಡು ಹೋಗಿದ್ದ. ಯಾವ ಊರಾಗಿದ್ರಿ ಅವಾಗ?
ಬಿಜಾಪುರ ರೀ.
ಬಿಜಾಪುರ್ನಾಗ ಬಂದು ಉಳ್ಕೊಂಡಿದ್ದೀನಿ.
ಹ್ಞೂ
ಹ್ಞೂ ಹ್ಞೂ ಹ್ಞೂ ಆತ ನೀಲವಲ್ಲ?
ಹ್ಞೂ
ನೀಲ ನೀಲವ, ಇನ್ನು ಏನಿದ್ದು ಇದ್ದಿ ಮುಗಿದೋತು, ನಿನಗೆ ಇಲ್ಲಿಂದ ಸ್ವತಂತ್ರ ಕೊಡ್ತೀನಿ, ನೀ ಇನ್ನೊಬ್ರು ಹೊಟ್ಟೆಯೊಳಗೆ ಹುಟ್ಟಿ ಬಾ, ಹುಟ್ಟಿ ಬಂದು ನೀನು ಮತ್ತೆ ಚಲೋ ಹೊತ್ನಾಗ ನಿನ್ನ ಮದುವೆ ಆಗಲ್ಲೇ. ಹಾಂ, ಏನು ಸುಮ್ಮನೆ ದೆವ್ವಾಗಿ ಅಡ್ಡಾಡಿದ್ರೆ ನೀ ಏನು ಆಗೋದಿಲ್ಲ. ಹ್ಞೂ ಅಲ್ಲ, ನೀನು ನಡುಗ್ತಿ ಅಂತಂದ್ರೆ ಏನಾರ ಬ ಕೆರಿಗೆರಿಗೆ ಬಿದ್ದಿದ್ದೇನು? ಹ್ಞೂ ಈ ನಡುಗೆ ಯಾಕೆ ಬರಾಕತ್ತೈತಿ?
ಅವ್ ಸಾಯಿ ಹೊಡ್ಯಾವ ನಡಿ ಹುಟ್ಟ್ಯದ್ರ ನಮಗೆ.
ನಿನ್ನ ಸಾಯಿ ಹೊಡೆದ್ರನು? ಹ್ಞೂ
ಸಾಯಿ ಹೊಡ್ದಾನ್ರ.
ಎದರ್ಲಿಂದ ಹೊಡೆದ?
ಕಲೀಲೆ ಕೈಲೇ ರೀ.
ಕಲ್ಲು ಹಾಕಿ ಹೊಡೆದ. ಯಾವ ಜಾಗದ ಯಾವ ಜಾಗದಾಗ ನಿನ್ನ ಮರ್ಡರ್ ಆತು?
ಬಿಜಾಪುರದಾಗ ಯಾವ ಊರಾಗತ್ತ ನನಗೆ ಹೆಂಗೆ ಗೊತ್ತಾಗ್ತದ?
ಅಲ್ಲ, ಜಾಗ ಓಣಿ ಯಾವ ಓಣ್ಯಾಗ?
ಓಣಿ ನೆನಪಿಲ್ಲ ನನಗೆ. ಬೈಲಿತ್ರಿ ಆ ಕಡೆ ಕಂಟ್ಯಾಗ ರೀ.
ಕಂಟ್ಯಾಗ ಅಲ್ಲಿ ಕರ್ಕೊಂಡು ಹೋಗಿದ್ದ, ಅಲ್ಲೇ ಕಲ್ಲು ತೊಗೊಂಡು ಹೊಡೆದು ಖಲಾಸ ಮಾಡ್ದ ನಿನಗೆ. ಅದು ಕೇಸ್ ಗೀಸ್ ಆತೇನು?
ಅದು ಏನು ಮಾಡ್ಯದ ಯಾರಕ್ಕೆ ನನಗೆ ತರಕಿಲ್ಲ.
ಮುಗಿದೋತು. ನೀ ಅಲ್ಲಿಂದ ಜೀವ ಹೋದ ಕೂಡ ನೀ ಬಂದು ಯಾಕೆ ಹತ್ರ ಕೂತು ಬಿಟ್ಟಿ ನೀನು? ಬಿಟ್ಟಿದ್ದೆ. ಹ್ಞೂ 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 ಹ್ಞೂ
ಅಲ್ಲೇ ನಿಂತಿದ್ದಾರನ ನಮ್ಮ ಊರಿಗೆ ಹೋಗಾಕಿ ಅಲ್ಲೇ ನಿಂತಿದ್ದಾರೆ.
ಹ್ಞೂ ಹಾಂ, ಒಟ್ಟು ನಿನಗೆ ಮದುವೆ ಆಗ್ಲಾರ್ದಂಗೆ ಸತ್ತಿ, ಮರ್ಡರಾಗಿ ಸತ್ತಿ ನೀನು, ಹೌದಾ?
ಹ್ಞೂ
ನಿನಗೆ ಮುಂದಿನ ಜನ್ಮಕ್ಕೆ ಒಳ್ಳೇದು ಮನೆತನ ಕಳಿಸ್ತೀನಿ, ಕಳಿಸ್ಲಿ. ಮುಂದಿನ ಜನ್ಮ ಒಳ್ಳೆಯ ಮನೆತನ ಕಳಿಸ್ತೀನಿ, ಅಲ್ಲಿ ನಿನಗೆ ಒಳ್ಳೆ ಚಲೋ ರೀತಿಯಿಂದ ಮದುವೆ ಆಗಲಿ ಅಲ್ಲೇ. ಹಾಂ, ಒಳ್ಳೆ ಮಕ್ಕಳನ್ನ ಹಡಿಯಲ್ಲಿ.
ಹ್ಞೂ
ಹಾಂ, ಆದ್ರೆ ಸುಮ್ಮನೆ ಈಗ ಏನಪ್ಪ ಅಂದ್ರೆ ಮಾದೇವಿ ಮೈ ಒಳಗೆ ಕೂತು ಏನು ಕೆಲಸ ಇಲ್ಲ ನಿನಗೆ, ಏನೂ ಮಾಡೋಕ್ಕಾಗೋದಿಲ್ಲ. ಹಾಂ, ಏನು ನೀ ಭೂತ ಆಗಿರೋದು ಬೇಡ, ಅದಕ್ಕೆ ನಿನಗೆ ಇಲ್ಲಿಂದ ಹೊರಗೆ ಹಾಕ್ತೀನಿ ಈ ದೇಹದಿಂದ. ನನಗೆ ಹೊರಗೆ ಹೋಗೋಕ್ಕಿಂತ ಮೊದಲು ನಿನ್ನ ಮೈಯೊಳಗೆ ಏನು ನೋವು ಅದಲ್ಲ, ಈ ನೋವು ಹೊಡೆದಿದ್ದು ನಿನಗೆ ಸಾಯುವತ್ನಾಗ ಹೊಡೆದಿದ್ದು ಜಾಗದೊಳಗೆಲ್ಲ ನೋವು ಆಕತೈತೇನೆ?
ಹೌದಲ್ಲ? ಎಲ್ಲೆಲ್ಲಿ ಹೊಡೆದ್ರಲ್ಲ, ಹೊಡೆದ್ನಲ್ಲವ, ಹಾಂ, ಕಲ್ ತೊಗೊಂಡು ಜಜ್ಜ, ಹಾಂ ಹಾಂ, ಅದೆಲ್ಲ ನೋವು ಅದ ಈಗ, ಹೌದಲ್ಲ?
ಕಲ್ಲು ತೊಗೊಂಡು ಜಜ್ಜಾನ್ರ ಮೈ ಎಲ್ಲ.
ಹಾಂ ಹಾಂ. ಈಗ ನಿಲ್ಲವ, ನಿನ್ನ ನೀ ಸಾಯುವತ್ನಾಗ ಏನು ನಿನ್ನ ನಿನ್ನ ರೋಗ, ನಿನಗೇನು ತೊಂದರೆ ಆಯ್ತು, ಹಾಂ, ಆ ಎಲ್ಲ ತೊಂದರೆಗಳನ್ನು ನೀನು ವಾಪಸ್ ತಗೋ, ವಾಪಸ್ ತಗೋ. ಎಲ್ಲೆಲ್ಲಿ ಕೈಗೆ ಕೈಗೆ ಹೊಡೆದಿದ್ರೆ, ಹ್ಞೂ, ಕೈಗೆ ಹೊಡೆದ್ರು, ಮತ್ತು ಹೆಗಲಿ ಹೆಗಲಿಗೆ, ಹಾಂ, ಇಲ್ಲಿ ಹೊಡೆದ್ರು, ಇಲ್ಲಿಗೆ ಹೊಡೆದ. ಕಲ್ಲು ತೊಗೊಂಡು ಜಜ್ಜಿದ್ನಲ್ಲ, ಅದು ಎಲ್ಲಿ ಬಿತ್ತದು? ಕಲ್ಲು ಎಲ್ಲಿ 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 ಹಾಕಿದ ನೀನು? ಎಲ್ಲಿ ಎಲ್ಲಿ ಅಲ್ಲಿ ಹೊಡೆದ. ಹಾಂ, ನೀ ಅಲ್ಲಿ ಕಲ್ಲು ಹೊಡೆದಾಗ ಸತ್ಯ ಹೌದಿಲ್ಲ? ನೀ ಏನು ಏನು ಸ್ವಲ್ಪ ಹೊತ್ತು ಜೀವಂತಿದ್ದಿ ಕೂತಿ, ಮತ್ತೆ ನೋಡು ಅವೆಲ್ಲ ತೊಗೊಂಡು ವಾಪಸ್, ಹ್ಞೂ, ವಾಪಸ್ ತೊಗೊಂಡು, ಹಾಂ, ಇಲ್ಲ, ಹ್ಞೂ, ಅವೆಲ್ಲ ಅವೆಲ್ಲ ವಾಪಸ್ ತೊಗೊಂಡು ತಗೋ, ಅವೆಲ್ಲ ನೋವುಗಳನ್ನೆಲ್ಲ ವಾಪಸ್ ತಗೋ. ಹಾಂ, ವಾಪಸ್ ತಗೊಂಡು, ಹಾಂ, ಎಲ್ಲ ನೋವು ತಗೋಬೇಕು. ಮಹಾದೇವಿಗೆ ಏನೇನು ನೋವು ಕೊಟ್ಟಿದ್ದಲ್ಲ ಎಲ್ಲ ವಾಪಸ್ ತಗೋಬೇಕು. ತಗೊಂಡು ತಗೊಂಡು ತಗೋ ತಗೋ, ಎಲ್ಲ ತಗೋ. ಆಕಿಗೆ ನೋವು ಕೊಟ್ಟಿದ್ದೆಲ್ಲ ವಾಪಸ್ ತಗೋ ತಗೋ. ತಗೊಂಡು ತಗೊಂಡು.
ಹ್ಞೂ
ಹಾಂ ಹಾಂ, ಈಗ ನಾನು ಐದು ಹೇಳ್ತೀನಿ. ಹ್ಞೂ, ಐದು ತೊಗೊಂಡಿದ್ದ ಬಗ್ಗೆ ನನಗೆ ವಚನ ಕೊಡು.
ಹ್ಞೂ
ನಾನು ಕೈ ಮೇಲೆ ಕೈ ಕೊಟ್ಟು ತೊಗೊಂಡಿದ್ದನ್ನ ಬಗ್ಗೆ ವಚನ ಕೊಡು. ನನಗೆ ಕೈ ಮೇಲೆ ಕೈ ಹಾಕು. ತೊಗೊಂಡಿಯಲ್ಲ, ಕೊಡು, ಕೈ ಹಾಕು, ಕೈ ಹಾಕು. ಹಾಂ, ಎಲ್ಲ ತೊಗೊಂಡು ಹೌದಲ್ಲ?
ಹ್ಞೂ
ಓಕೆ. ನಿರ್ಮ ನಿರ್ಮಳ ಆಗಿ ಏನಪ್ಪ ಅಂದ್ರೆ ನಿನ್ನ ಈ ದೇಹದಿಂದ ಹೊರಗೆ ಕಳಿಸ್ತೀನಿ. ಇನ್ಮೇಲೆ ನಾನು ಐದು ಅಂದ ತಕ್ಷಣ ಇಲ್ಲಿ ದೇಹದಲ್ಲಿ ಇರಬಾರ್ದು. ಆಮೇಲೆ ಮಹಾದೇವಿ ಎಚ್ಚರಾಗ್ತದೆ. ಎರಡೂ ಕೈಗಳನ್ನು ತಿಕ್ಕೊಂಡು ಮುಖದ ಮೇಲೆ ಕೈ ಹಿಡ್ಕೊಂಡು ಎಚ್ಚರ ಆಗ್ಬೇಕು. ಯಾವ ಕಾಲಕ್ಕೂ ನೀನು ಮತ್ತೆ ಈ ಮಹಾದೇವಿ ಕಡೆ ಬರಬಾರ್ದು. ಹ್ಞೂ, ನಾನು ಐದು ಹೇಳ್ತೇನೆ.
ಹ್ಞೂ
ಐದು ಹೇಳಿದ ಕೂಡಲೇನ ನೀ ಎಚ್ಚರಾಗ್ತಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಮಹಾದೇವಿ ಎಚ್ಚರಾಗ್ಯದ?
ಓರ್ ಹ್ಞೂ ನಿದ್ದೆ ಹತ್ತಿತ್ರಿ.
ಮಲ್ಕೊಂಡಿದ್ದೇನೆ, ಎದ್ದು ಹತ್ಬಿಟ್ಟಿದ್ದು ಏನು? ಎಷ್ಟೊತ್ತು ಮಲ್ಕೊಂಡಿದ್ದೀವ? ಹ್ಞೂ,
ಎರಡು ತಾಸು ಆಯ್ತು ನೋಡ್ರಿ.
ಎರಡು ತಾಸು ಮಲ್ಕೊಂಡ್ಬಿಟ್ಟಿದ್ದೀನಿ.
ಹ್ಞೂ
ಈಗೆಲ್ಲ ಪೂರಾ ಎಚ್ಚರ ಆದೀನಿ.
ಹ್ಞೂ
ಎಚ್ಚರಾಗ್ಯದಿಲ್ಲ? ಹೌದಾ?
ಹ್ಞೂ
ಹ್ಞೂ, ಆರಾಮ್ ನಗನಗ್ತಾ ಇರು.
ಹ್ಞೂ
ನಿನ್ನೆಲ್ಲ ನೋವು ತೆಗೆದುಬಿಟ್ಟಿನಿ. ಈಗ ಇನ್ನು ಯಾವುದು ನೋಸುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದೇನು ಇದ್ದಿದ್ದು ಹೊರಗೆ ಹಾಕೀನಿ ನಾನು.
ಹ್ಞೂ ಹ್ಞೂ
ಓಕೆ, ಎದ್ದು ನಿಂತು ಒಂದು ಸ್ವಲ್ಪ ಬಾಗಿಲು ತನಕ ನಡ್ಕೊಂಡು ನಡ್ ನಡೆದ್ವಾ.
ಹ್ಞೂ.
ಹ್ಞೂ.